ಹೇಗಿದೆ ಆಟೋ? ಒಂಚೂರು ಮುಚ್ಚೋಣ, ತೂತ್ ಮುಚ್ಚೋಣ ನೋಡವ, ಸ್ವಲ್ಪ ಮುಚ್ಚಿ ಅದು ನೋಡವ. ಅದ್ ಅದೇ ಅದೇ ಹಾಕಿ ಹಾಕಿ ಫಸ್ಟ್ ಆರ್ ಹಾಕ್ಬಿಟ್ಟು ಆಮೇಲೆ ಜಲ್ಲಿಯಾ? ಓಕೆ ಓಕೆ. ಹಾ, ಗುಂಡಿ ಮುಚ್ಚುವ ಕಾರ್ಯಕ್ರಮ. ಸೊ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಶನಿ ಮಹಾತ್ಮ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ಸೊ ಈ ಭಾಗವಾಗಿ ಗುಂಡಿ ಬಿದ್ದಿರ್ತಕ್ಕಂಥ ರಸ್ತೆಗೆ ತಾತ್ಕಾಲಿಕವಾದ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಮಹದೇಶ್ವರ ಬೆಟ್ಟದಿಂದ ಸೇನಿ ಒಂದು ಒಡಕೆ ಹಳ್ಳದ ತನಕ ನೋಡಿ ಈ ರೀತಿ ಎಲ್ಲೆಲ್ಲಿ ಗುಂಡಿಗಳಿವೆ ಆ ಗುಂಡಿಗಳಿಗೆ ತಾತ್ಕಾಲಿಕವಾಗಿ ಸೊ ಈ ಒಂದು ಡಾಂಬರೀಕರಣವನ್ನ ಮಾಡ್ಲಾಗ್ತಾ ಇದೆ. ಸೊ ಇದೆಲ್ಲ ಅದೇನೋ ಗಾದೆ ಹೇಳ್ತಾರಲ್ಲ ಹಂಗೆ, ಏನು ಉಪಯೋಗ ಇಲ್ಲ, ಇದು ಪ್ರಯೋಜನ ಇಲ್ಲ. ಯಾಕಂದ್ರೆ ಈ ತರಹದ ಪ್ಯಾಚಸ್ಗಳು ಹಾಕಿ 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 ಸಾಕಾಗ್ಬಿಟ್ಟದೆ. ಸೊ ಏನು ವೇಸ್ಟ್ ಇದು. ಮಳೆ ಬಂದಂತಹ ಕಾಲದಲ್ಲಿ ಈ ತರ ಪ್ಯಾಚಸ್ಗಳೆಲ್ಲ ಹೆಡ್ದೋಗುತ್ತೆ. ಸೊ ಇದೆಲ್ಲ ಒಂದು ತಾತ್ಕಾಲಿಕ ವ್ಯವಸ್ಥೆಗಳನ್ನ ತೆರವುಗೊಳಿಸಿ ದಯವಿಟ್ಟು ನಮ್ಮ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಉತ್ತಮವಾದ ರಸ್ತೆಯ ಭಾಗ್ಯವನ್ನು ಕೊಟ್ಟು ಸರ್ಕಾರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಹೆಚ್ಚಿನ ಒಲವನ್ನ ತೋರಿಸ್ಬೇಕು ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ವೇಸ್ಟ್ ವರ್ಕ್ ನೋಡಿ, ಅದು ಇದನ್ನ ಬೇರೆ ನ್ಯಾಯವಾಗಾರು ಹಾಕ್ತಾರ ಇಲ್ಲ ಏನೋ ಒಂದು ಕಾಟಾಚಾರಕ್ಕೆ ಹಾಕ್ ಹೋಗ್ತಾರೆ. ಸುಮ್ನೆ ಅಬ್ಸರ್ವ್ ಮಾಡಿ ಎಷ್ಟು ಗುಂಡಿಗಳು ಬಾಕಿ ಉಳಿದಿದೆ. ಎಲ್ಲೋ ಒಂದೊಂದು ಸಣ್ಣ ಪುಟ್ಟ ಗುಂಡಿಗಳಿಗೆ ಹಾಕೋದು, ಕೆಲವು ಗುಂಡಿಗಳನ್ನ ಬಿಟ್ಟು ಹೋಗೋದು. ಈ ರೀತಿ ಯಾತಕ್ಕೆ ವೇಸ್ಟ್ ಕೆಲಸ ಅಲ್ವಾ? ನೋಡಿ ಇಲ್ಲೆಲ್ಲ ಬಿಟ್ಟಿದ್ದಾರೆ. ಹಾ, ಕೆಲವು ಕಡೆ ಹಾಕಿದ್ದಾರೆ, ಕೆಲವು ಕಡೆ ಬಿಟ್ಟಿದ್ದಾರೆ. ನೋಡಿ ಇಲ್ಲೆಲ್ಲ ಬಿಟ್ಟಿದ್ದಾರೆ. ಏನಕ್ಕೆ ಈ ಕೆಲಸ ಅಲ್ವೇ? ನೋಡಿ ಎಷ್ಟು ಗುಂಡಿಗಳಿವೆ, ಅದ್ರಲ್ಲಿ ಕೆಲವು ಗುಂಡಿಗಳು ಮುಚ್ಚಿದ್ದಾರೆ, ಇನ್ನು ಕೆಲವು ಗುಂಡಿಗಳು ಹಾಗೆ ಬಿಟ್ಟಿದ್ದಾರೆ. ಹ್ಮ್, ಹೇಗಿದೆ ಗಾಡಿ?
ಅಣ್ಣ, ಎಲ್ಲಿ ಅವತ್ತ ನೀವು ಬರೀ ಇದು ಹಣ್ಣು ತಗೊಂಡೋಗಿ ವಿಡಿಯೋ ಮಾಡ್ಕೊತೀರ ಅಷ್ಟೇ.
ಹಾ ಹಾ ಹಾಕೊಂಡಿದ್ದೀನಿ. ಇದು ಯಾವುದೋ ಏನೋ ಮಧ್ಯಪ್ರದೇಶ, ಬಿಹಾರದಲ್ಲಿ ರಸ್ತೆ ಕಾಮಗಾರಿ ಮಾಡ್ತಾರೆ ಅನ್ನೋ ಥರ ಐತೆ. ಸೊ ಆ ಭಾಗವಾಗಿ ಆ ರಾಜ್ಯಗಳಲ್ಲಿ ಬಡತನ ಹೆಚ್ಚಾಗಿದೆ. ಸೊ ಅದೇ ತರಹದ ಬಡತನದಿಂದ ನಮ್ಮ <laughs> ಏನು ಇಲ್ಲಿನ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನೋ ತರ ಕಾಣಿಸ್ತಾ ಐತೆ ಈ ದೃಶ್ಯ. ನೋಡಿ, ಅಲ್ಲಿ ಕೆಲಸ ಮಾಡೋರೆಲ್ಲ ನಮ್ ಚಂದಾದಾರರು, ನಮ್ದೆಲ್ಲ ಸೇರ್ಸ್ ಹಾಕಿ ಸರ್ ಅಂತಾನೆ. ಸೊ ಬಹಳ ಖುಷಿ ಆಗುತ್ತೆ ಈ ತರ ಒಂದು ಫಾಲೋವರ್ಸ್ನ ಪಡ್ಕೊಂಡಿದೀವಿ ಅನ್ನೋದಕ್ಕೆ. ನೋಡಿ, ನಾನು ಏನಕ್ಕೆ ಈ ಗುಂಡಿ ಮುಚ್ಚ ಕಾರ್ಯ ವೇಸ್ಟ್ ಅಂದೆ ಅಂದ್ರೆ, ಸುಮಾರು ಕಡೆ ಗುಂಡಿಗಳನ್ನೇ ಮುಚ್ಚಿಲ್ಲ, ಹಾಗಾಗಿ ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಸುಮಾರು ಸಣ್ಣ ಸಣ್ಣದಾಗಿರ್ತಕ್ಕಂಥದ್ದನ್ನ ಬಿಟ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ಹೇಳಿರ್ತಾರೆ ಈ ತರದ ಮುಚ್ಚಿ, ಈ ತರದ ಮುಚ್ಚಬೇಡಿ ಅಂತ. ಸೊ ಅದರಂತೆಯೇ ಕಾಮಗಾರಿ ಮಾಡ್ತಕ್ಕ, ಕೆಲಸ ಕಾಮಗಾರಿ ಮಾಡ್ತಕ್ಕಂಥವ್ರು ಫಾಲೋನೇ ಮಾಡ್ತಾರೆ.